ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with PARASHURAMಗೆ ಸ್ವಾಗತವನ್ನು ಕೋರ್ತೀನಿ. ಸೊ ವಿದ್ಯಾರ್ಥಿಗಳೇ, ಸೊ ಇವತ್ತು ಎಂಟನೇ ತರಗತಿಯ ಪ್ರಥಮ ಭಾಷೆ ಕನ್ನಡದಲ್ಲಿ ಎಫ್ ಎ ನಾಲ್ಕು ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ಕಲಿಕಾ ಚೇತರಿಕೆ ಆಧಾರಿತ ಮೇಲೆ ಅಪ್ಲೋಡ್ಗಳನ್ನು ಮಾಡ್ತಾ ಇದ್ದೀವಿ. ಇಲ್ಲಿಯವರೆಗೆ ನಾವು ಎಸ್ ಏಟ್ದಲ್ಲಿ ಹಿಂದಿ, ಎಸ್ ಎಸ್ ಮತ್ತು ಸೈನ್ಸ್ ಮೂರು ವಿಷಯಗಳಲ್ಲಿ ನಾವು ಎಫ್ ಎ ನಾಲ್ಕು ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ದೀವಿ. ಸೊ ಇವತ್ತು ಬಹಳಷ್ಟು ಸ್ಟೂಡೆಂಟ್ಸ್ಗಳ ಒಂದು ಎಸ್ ಡಿಮ್ಯಾಂಡ್ ಇತ್ತು, ರಿಕ್ವೆಸ್ಟ್ ಇತ್ತು, ಸರ್ ಕನ್ನಡನೂ ಕೂಡ ಕ್ವಶನ್ ಪೇಪರ್ ಹಾಕಿ ಅನ್ನೋಣ. ಸೊ ಇವತ್ತು ನಾವೇನು ಮಾಡ್ತಾ ಇದ್ದೀವಿ, ಫಸ್ಟ್ ಲ್ಯಾಂಗ್ವೇಜ್ ಕನ್ನಡದಲ್ಲಿ ಎಫ್ ಎ ನಾಲ್ಕು ಏಯ್ಟ್ ಸ್ಟ್ಯಾಂಡರ್ಡ್ದ ಕ್ವಶನ್ ಪೇಪರನ್ನು ನೋಡುವ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ಸೊ ಎಂಟನೇ ತರಗತಿಗೆ ಹಿಂದಿ, ಎಸ್ ಎಸ್ ಮತ್ತು ಸೈನ್ಸಲ್ಲಿನೂ ಕೂಡ ಎಲ್ಲ ಕಲಿಕಾ ಹಾಳೆಗಳ ಉತ್ತರಗಳ ವಿಡಿಯೋಗಳಿದ್ದಾವೆ, ಅವುಗಳನ್ನು ತಪ್ಪದೆ ನೋಡಿ ಅಂತ ಹೇಳ್ತಾ ಸೊ ನೋಡೋಣ ಕನ್ನಡದಲ್ಲಿ ಏಯ್ಟ್ ಸ್ಟ್ಯಾಂಡರ್ಡ್ ಕ್ವಶನ್ ಪೇಪರ್ ಹೇಗಿದೆ ಅಂತ. ಕೊಟ್ಟಿರೋ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿರಿ. ಪ್ರಶ್ನೆ ಒಂದಿದೆ, ಒಂದು ಪೂರ್ಣ ಕ್ರಿಯಾಪದದೊಡನೆ ಸ್ವತಂತ್ರವಾಗಿರುವ ವಾಕ್ಯಕ್ಕೆ ಹೀಗೆನ್ನುವರು ಅಂತ ಇದೆ. ಪ್ರಶ್ನೆ ಎರಡು, ಅರಮನೆ ಎಂಬುದು ಯಾವ ಸಮಾಸ? ಪ್ರಶ್ನೆ ಮೂರು, ಕಡೆಗೋಲು ಎಂಬುದು ಯಾವ ಸಂಧಿಗೆ ಉದಾಹರಣೆ? ಪ್ರಶ್ನೆ ನಾಲ್ಕು, ಆಹ್ವಾನ ಪತ್ರಿಕೆ ಎಂದರೇನು? ನಿಮಗೆ ಗೊತ್ತಿರುವ ನಾಲ್ಕು ಆಹ್ವಾನ ಪತ್ರಿಕೆಗಳನ್ನು ತಿಳಿಸಿ. ಪ್ರಶ್ನೆ ಐದು, ಸೈಬರ್ ವಂಚಕರಿಂದ ಜಾಗೃತವಾಗಿರಲು ನೀವು ಜನರಿಗೆ ಸೂಚಿಸುವ ಸಲಹೆಗಳೇನು? ಪ್ರಶ್ನೆ ನಾಲ್ಕು, ನಿಮಗೆ ತಿಳಿದ ನಾಲ್ಕು ಆತ್ಮಕಥೆಗಳನ್ನು ಹೆಸರಿಸಿ. ಪ್ರಶ್ನೆ ಏಳು, ಚಿನ್ನ, ಪಾಲು, ಹೇಳು, ಭಾವನದಿಂ, ಕಸವರ, ಪೇಳು, ಹೆದರು, ಪೆರ್ಮೆ ಈ ಪದಗಳಲ್ಲಿ ಹಳಗನ್ನಡ ಮತ್ತು ಹೊಸಗನ್ನಡ ಪದಗಳನ್ನು ವಿಂಗಡಿಸಿರಿ. ಪ್ರಶ್ನೆ ಎಂಟು, ಕಟ್ಟುವುದು ಕಠಿಣ, ಕೆಡಿಸುವುದು ಸುಲಭ ಈ ಗಾದೆಯನ್ನು ವಿಸ್ತರಿಸಿರಿ. ಮೂರಂಕಕ್ಕೆ ಕೊಟ್ಟಿದ್ದಾರೆ. ಚಿತ್ರ ಗಮನಿಸಬೇಕು. ಚಿತ್ರ ಗಮನಿಸಿದಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ಎಸ್ ಚಿತ್ರದಲ್ಲಿ ನೀಡಿರುವ ನೋಡಿ ಅವುಗಳಲ್ಲಿ ಗಮನಿಸಿದ ದೋಷಗಳನ್ನು ಬರೀಲಿಕ್ಕೆ ಹೇಳಿದ್ದಾರೆ. ಸೊ ಪ್ರಶ್ನೆ ಹತ್ತಿತ್ತು, ನಿಮ್ಮ ಅಣ್ಣನ ಮದುವೆ ಕಾರಣವನ್ನು ನೀಡಿ ಮೂರು ದಿನ ರಜೆ ಕೋರಿ ಮುಖ್ಯೋಪಾಧ್ಯಾಯರಿಗೆ ಒಂದು ಪತ್ರ ಬರೆಯಿರಿ ಅಥವಾ ನಿಮ್ಮ ಶಾಲೆಗೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಿರ್ಮಿಸಿಕೊಡುವಂತೆ ಕೋರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೊಂದು ಪತ್ರ ಬರೆಯಿರಿ ಅಂತ ಏನು ಮಾಡಿದ್ದಾರೆ ವಿದ್ಯಾರ್ಥಿಗಳೇ, ಸೊ ಕೊಟ್ಟಿದ್ದಾರೆ. ಇದಿತ್ತು ಎಂಟನೇ ತರಗತಿಯ ಇಪ್ಪತ್ತು ಅಂಕಗಳಿಗೆ ಅನುಕೂಲವಾಗ್ತಕ್ಕಂಥ ಎಫ್ ಎ ನಾಲ್ಕರ ಕ್ವಶನ್ ಪೇಪರನ್ನು. ಸೊ ತಮ್ಮೆಲ್ಲ ಎಕ್ಸಾಮನ್ನು ಪ್ರಿಪೇರ್ ಮಾಡಿ ಚೆನ್ನಾಗಿ, ಸೊ ಇವುಗಳ ಬಗ್ಗೆ ಹೆಚ್ಚು ಒತ್ತು ಕೊಡಿ ಅಂತ ಹೇಳ್ತಾ ಇದು ಕಲಿಕಾ ಚೇತರಿಕೆಯ ಆಧಾರಿತ ಮೇಲೆ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇತ್ತು. ಸೊ ಮತ್ತೆ ಸಿಗುವ ಹೊಸ ವಿಡಿಯೋದಲ್ಲಿ, ಅಲ್ಲಿಯವರೆಗೂ ಬಾಯ್.